University university ಹಾ ಯೂನಿವರ್ಸಿಟಿ
ಹಂಗೆ ಸ್ಟ್ರೈಟ್ ಹೋಗ್ಬೇಕು.
ಅಲ್ಲಿ ದೂರ ಆಗುತ್ತಾ?
ಹಾ, ದೂರ ಆಗುತ್ತೆ.
ಎಷ್ಟು ಎಷ್ಟು ಸ್ಟಾಪ್ ಆಗುತ್ತೆ?
ಒಂದ್ ಫೋರ್ ಫೈವ್ ಸ್ಟಾಪ್ಸ್ ಐತೆ.
ಆ, ತುಂಬಾ ಅಂದ್ರೆ ಮ, ಈಗ ಬಸ್ಸಲ್ಲಿ ಆದ್ರೆ
ಬಸ್ಸಲ್ಲಿ ಆದ್ರೆ ಫೈವ್ ಸ್ಟಾಪ್ಸ್ ಹಂಗ.
ಫೈವ್ ಸ್ಟಾಪ್ ಆಗುತ್ತೆ, ತುಂಬಾ ದೂರ ಆಗುತ್ತಾ?
ಒಂದ್ ಫಿಫ್ಟೀನ್ ಮಿನಿಟ್ಸ್, ಫೈವ್ ಮಿನಿಟ್ಸ್ ಅಷ್ಟೇ ಅನ್ಸುತ್ತೆ.
ನಡ್ಕೊಂಡು ಹೋದ್ರೆ ದೂರ ಆಗುತ್ತೆ ಅನ್ಸುತ್ತೆ.
ಹಾ, ನಡ್ಕೊಂಡೋದ್ರೆ ತುಂಬಾ ದೂರ ಆಗುತ್ತೆ.
ಓಕೆ, thank madam, ಒಂದು ಫೋನ್ ಬರ್ತದೆ, ಸ್ವಲ್ಪ ಹೆಲ್ಪ್ ಮಾಡಿ.
ಬ್ಲಾಗ್.
ಒಂದು ಸಪ್ರೆಸ್ ಮಾಡಿ ಇದು. ಮೊನ್ನೆ ಒನ್ ಮಿನಿಟ್, ಒಂದು ಸ್ವಲ್ಪ.
ಸ್ಪೀಕರ್.
ಹಲೋ, ಹೇಳ್ತೀನಿ. ಹಾಂ, ಇಲ್ಲಿ ನಾಗರಬಾವಿಲಿದ್ದೆ. ಹಾಂ, ಬರ್ತೀನಿ, ಒಂದು ಐದು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ. ಹಾಂ, ಆಯ್ತಾ? ಅಂದ ಆಯ್ತು, ನಿಂದ ಆಯ್ತಾ? ಹಾಂ ಹಾಂ, ಇಲ್ಲ ಯಾರೋ ಸಿಸ್ಟರ್ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಂ, okay okay, love you, love you. ಹೌದು, ಕಿಸ್ಸ. ಏ, ಇಲ್ಲಿ ಯಾರೋ ಸಿಸ್ಟರ್ ಹೆಲ್ಪ್ ಮಾಡ್ತಾ ಇದ್ದಾರೆ, ನೀನ್ ಬೇರೆ ಪಬ್ಲಿಕ್ ಅಲ್ಲಿ ಹಿಂಗಂತೀಯ. ಆಮೇಲೆ ಬರ್ತೀನಿ, ಒಂದ್ ಐದು ಗಂಟೆ ಆರು ಗಂಟೆ ಹಿಂಗ್ ಬರ್ತೀನಿ. Okay okay, love you, bye. Okay, thank you madam. Camera ಇದೆ ಅಲ್ಲಿ, ಪ್ರ್ಯಾಂಕ್ ಮಾಡಿ. ಕ್ಯಾಮ್ರಾ ಇದೆ ಅಲ್ಲಿ, ತಮಾಷೆ ಮಾಡಿ, ಪ್ರ್ಯಾಂಕ್ ಮಾಡಿ.
ಯೂನಿವರ್ಸಿಟಿ ಅಲ್ಲಿ ಬಸ್ ಹತ್ಬೇಕು ಸ್ಟ್ರೈಟ್.
ದೂರ ಆಗುತ್ತಾ? ಎಷ್ಟು ಸ್ಟಾಪ್ ಮೇಡಮ್?
ಗೊತ್ತಿಲ್ಲ ಸ್ಟಾಪ್ ಎಲ್ಲ.
ನಾಗರಬಾವಿ ತುಂಬಾ ದೂರ ಆಗುತ್ತಾ? ಅಂದ್ರೆ ಬಸ್ ಬಸ್ ಎಲ್ಲಿ ಬಸ್ ಸ್ಟಾಪ್? ನಾಗರ ನಾಗರ್
ಅಲ್ಲಿ ಸಿಗ್ನಲ್ ಐತಲ್ಲ, ಸಿಗ್ನಲ್ ಹತ್ರ ಹತ್ಬೇಕು ನಾಗರಬಾವಿಗೆ.
ಹಾ. ಓಕೆ ಮೇಡಮ್, ಒಂದು ಫೋನ್ ಬರ್ತಿದೆ, ಒಂದು ಸ್ವಲ್ಪ ಪಿಕ್ ಹೆಲ್ಪ್ ಮಾಡ್ತೀರಾ? ಒಂದು ನಿಮಿಷ. ಹಲೋ, ಹೇಳ್ತೀನಿ. ಹಾ, ಇಲ್ಲಿ ನಾಗರಬಾವಿ ಹತ್ರ ಇದ್ದೆ. ಹಾ, ಬರ್ತೀನಿ. ಹಾ, ಇಲ್ಲೇ ಫ್ರೆಂಡ್ ಮೀಟ್ ಮಾಡಕ್ ಬಂದಿದ್ದೆ. ಹಾ ಹಾ, ಊಟ ಆಯ್ತು ನಂದು, ನೀನು ಊಟ ಮಾಡು. ಹಾ ಹಾ, ಹುಷಾರು. ಹಾ ಹಾ, ಏನು? ಓಕೆ, ಕಿಸ್ಸಾ? ಓಕೆ ಓಕೆ, ಏನು ಇನ್ನೂ ಐದು ಕಿಸ್ಸಾ?
ಯಾರು?
ಓಕೆ ಓಕೆ, ಬಾಯ್.
ಯಾರು?
ಅದು ಹಾಯ್ ಮಾಡ್ಬೇಡಿ.
ಯಾವ ಕಡೆ? ಯೂನಿವರ್ಸಿಟಿ. ಹಾ, ಯೂನಿವರ್ಸಿಟಿ.
ಜ್ಞಾನ ಭಾರತಿ.
ಹಾ, ದೂರ ಆಗುತ್ತಾ?
ಕ್ವಾರ್ಟರ್ಸ್ ಅಲ್ಲಿ ಇಳಿಬೇಕು. ಹಾ.
ಅದು ಎಷ್ಟು ಸ್ಟಾಪ್ ಇಲ್ಲಿಂದ? ಮೂರು ಸ್ಟಾಪ್ ಆಗುತ್ತಾ? ಓಕೆ ಮೇಡಮ್, ಒಂದು ಕಾಲ್ ಬರ್ತಿದೆ ಮೇಡಮ್, ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀರಾ? ಒಂದ್ ಸ್ವಲ್ಪ ಒಂದು ನಿಮಿಷ. ಹಲೋ, ಹೇಳ್ತೀನಿ. ಹಾ, ಇಲ್ಲೇ ನಾಗರಬಾವಿಲಿದ್ದೆ. ಹಾ, ಬರ್ತೀನಿ. ಹಾ, ಐದು ಗಂಟೆಗೆ ಬರ್ತೀನಿ. ಊಟ ಆಯ್ತಾ? ಹಾ, ನಂದಾಯ್ತು. ನೀನು ಮಾಡು, ಹುಷಾರು. ಓಕೆ. ಹಾ, ಲವ್ you. Okay, ಕಿಸ್ಸಾ? ಒಂದು ನಿಮಿಷ ಮೇಡಮ್, ಒಂದು ನಿಮಿಷ. ಓಕೆ ಓಕೆ, ಇನ್ನೂ ಐದು ಕಿಸ್ಸ. ಇಲ್ಲಿ ಯಾರೋ ಸಿಸ್ಟರ್ ಇಟ್ಕೊಂಡಿದ್ದಾರೆ ಮೊಬೈಲ್ನ, ಆಮೇಲೆ ಮಾಡ್ತೀನಿ. ಓಕೆ
<laughs> No, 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 no. <laughs>
Madam, university ಯಾವ ಕಡೆ? ಆ, ಬೆಂಗಳೂರು ಯೂನಿವರ್ಸಿಟಿ, ನಾಗರಬಾವಿ ಸರ್ಕಲ್.
ಹಾ, ಇದು ನಾಗರಬಾವಿ ಸರ್ಕಲ್ ಇನ್ನು ಮುಂದೆ ಇದೆ.
ತುಂಬಾ ದೂರ ಆಗುತ್ತಾ?
ಸ್ಟ್ರೇಟ್ ದೂರ.
ಅದೇ ಬಸ್ಸಿಗೆ ಹೋಗ್ಬೇಕಾ ಅಥವಾ ನಡ್ಕೊಂಡೆ?
ಮೆಜೆಸ್ಟಿಕ್ ಬಸ್ ಹತ್ತಿ ನಾಗರಬಾವಿ ಸರ್ಕಲ್ ಅಲ್ಲಿ.
ಓಕೆ, ಅದೇ ಈಗ ಸ್ಟ್ರೈಟ್ ಆಗಿ ಹೋಗ್ಬೋದಾ? ಓಕೆ ಮೇಡಮ್, ಒಂದು ಫೋನ್ ಬರ್ತೀನಿ, ಸ್ವಲ್ಪ ಹೆಲ್ಪ್ ಮಾಡಿ. ಒಂದು ನಿಮಿಷ ಮೇಡಮ್. ಹಲೋ, ಹೇಳ್ತೀನಿ. ಹಾ, ಇಲ್ಲೇ ನಾಗರಬಾವಿ ಬಂದಿದ್ದೆ. ಹಾ ಹಾ, ನಂದಾಯ್ತು ಊಟ. ನಿಂದಾಯ್ತಾ? ಹಾ, ಆಯ್ತು. ಹಾ, ಐದು ಗಂಟೆಗೆ ಬರ್ತೀನಿ. ಹಾ, ಐದು ಗಂಟೆಗೆ ಬಂದು ಸಿಗ್ತೀನಿ. ಹಾ, ಓಕೆ, ಲವ್ you. ಹಾ, ಕಿಸ್ಸಾ? ಹ್ಮ್, ಏನೋ ಇನ್ನೂ ಒಂದು ಐದು ಕಿಸ್ಸ? ಇಲ್ಲ, ಯಾರೋ ಸಿಸ್ಟರ್ ಇಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ, ಆಮೇಲೆ ಬಂದು ಕೊಡ್ತೀನಿ. ಸರಿ, okay, love you, bye. Thank you sister. Madam, camera ಇದೆ, ಪ್ರ್ಯಾಂಕ್ ಮಾಡಿ, ಕ್ಯಾಮ್ರಾ ಇದೆ.
Bro, ಇಲ್ಲಿ ಲೈಬ್ರರಿ ಎಲ್ಲಿದೆ ಬ್ರೋ?
ಲೈಬ್ರರಿ ಇದು ಈ ಕಡೆ ಇನ್ನ ಬರ್ತೀನಿ.
ಎಷ್ಟು ದೂರ ಆಗುತ್ತೆ?
ಈಗ ಒಂದು
ಸ್ವಲ್ಪ
ಈ ಫೆನ್ಸ್ ಹಾಕೋರಲ್ಲ ಇದೆ ಲೈಬ್ರರಿ ಎಂಟ್ರೆನ್ಸ್.
ಈ ಕಡೆ ಬ್ರೋ, ಸ್ವಲ್ಪ ಹೆಲ್ಪ್ ಮಾಡಿ ಬ್ರೋ. ಹಲೋ, ಹಾ ಹೇಳ್ತೀನಿ. ಹಾ, ಇಲ್ಲೇ ಲೈಬ್ರರಿ ಬಂದಿದ್ದೆ. ಹಾ, ಇಲ್ಲೇ ಲೈಬ್ರರಿ ಬಂದು ಸ್ವಲ್ಪ ನನ್ನ ಫ್ರೆಂಡ್ ಸಿಗ್ತೀನಿ ಅಂತ ಹೇಳಿದ, ಅಲ್ಲಿ ಬಂದಕ್ಕೆ ಫೋನ್ ಮಾಡಿದ್ದೆ. ಹಾ, ಎಷ್ಟೊತ್ತಿಗೆ ಬರ್ತೀಯಾ? ಹಾ ಸರಿ ಆಯ್ತು ಹಂಗಾದ್ರೆ. ಏನೋ ಕಿಸ್ಸ ಪಬ್ಲಿಕ್ ಅಲ್ಲಿ ಇದೀನಿ, ಇಲ್ಲೇ ಯಾರು ಬ್ರದರ್ ಹೆಲ್ಪ್ ಮಾಡ್ತಾ ಇದ್ದಾರೆ. ಒಂದ್ ನಿಮಿಷ, ಕಿಸ್ ಅಂತ ಕೇಳ್ತಾ ಇದೀಯ ನೀನು? ಏನೋ ಕಿಸ್ ಕೊಟ್ಟಿಲ್ಲ ಅಂದ್ರೆ ಬ್ರೇಕಪ್? ಕಿಸ್ ಕೊಟ್ಟಿಲ್ಲ ಅಂದ್ರೆ ಬ್ರೇಕಪ್ ಮಾಡೋಣ ನೀನ್ ಯಾರು ಮಾರಾಯ್ತಿ ನೀನು? ಒಂದ್ ಹಾಯ್ ಮಾಡ್ಬಿಡಿ ಬ್ರೋ, ಗೊತ್ತಾಯ್ತಾ?
ಗೊತ್ತಾಯ್ತು ಬ್ರೋ, ಕ್ಯಾಮ್ರಾ ನೋಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರೋ,
ನೀವ್ ಎರಡ್ ಕೈಗೆ ಹಾಕೊಂಡಾಗೆ ನಂಗೆ ಕಂಪ್ಲೀಟ್ ಆಯ್ತು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ಅದೇ ನೋಡಿದೆ, ಕ್ಯಾಮ್ರಾ ಇಲ್ವಲ್ಲ ಅಂತ ಅನ್ಕೊಂಡೆ ನಾನು.
ಯಾವ ಕ್ಯಾಮ್ರಾ ನಾನು ಅದಕ್ಕೆ ನೋಡ್ದೆ ಅವಾಗಿಂದ.
ಸರಿ ಬ್ರೋ.
ಏನ್?
ಯೂನಿವರ್ಸಿಟಿ, ಹಾ ಗೇಟ್ ಯೂನಿವರ್ಸಿಟಿಗೆ ತುಂಬಾ ದೂರ ಆಗುತ್ತಾ?
ಇಲ್ಲ, ಬಸ್ ಹತ್ಬಿಟ್ಟು ಎರಡು ಸೆಕೆಂಡ್ ಸ್ಟಾಪ್.
ಸೆಕೆಂಡ್
ಬಸ್ ಸ್ಟಾಪಿಗೆ ಹೋಗಿ
ಅಂದ್ರೆ ಎರಡು ಸ್ಟಾಪ್ ಆದ್ಮೇಲೆ ಸಿಗುತ್ತಾ? ಅಂದ್ರೆ ಹಾ ಕ್ವಾರ್ಟರ್ಸ್ ಅಂದ್ರೆ ಅದಾದ್ಮೇಲೆ ದೂರ ಆಗುತ್ತಾ ಅಥವಾ ಅಲ್ಲೇನಾ?
ಇನ್ನೊಂದು ಸ್ವಲ್ಪ ದೂರ ಒಳಗೆ ಹೋಗ್ಬೇಕು.
ಹಾ ಓಕೆ. ಸಿಸ್ಟರ್ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತೇವೆ, ಒಂದು ಫೋನ್ ಬಂದಿದೆ. ಒಂದು ಹಲೋ ಹೇಳ್ತೀನಿ. ಹಾ, ಇಲ್ಲೇ ನಾಗರಬಾವಿಲಿದ್ದೆ. ಹಾ ಹಾ ಊಟ ಆಯ್ತು ನಂದು. ನೀನ್ ಮಾಡ್ದಾ? ಹಾ ಊಟ ಆಯ್ತು. ಒಂದ್ ಹಾಯ್ ಮಾಡ್ಬಿಡಿ. ಈಗ ಈಗ ಮಾಡಿ ಈಗ ಮಾಡಿ ಆಯ್ತು ಕಾಣಿಸ್ತದೆ. ಸಾರಿ.